ಒಂದು ಕಡೆ ಯತ್ನಾಳ್ ರೈತರು ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಹಿತಾಸಕ್ತಿ ಬಗ್ಗೆ ಮಾತಾಡ್ತಾ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಇರೋದೇ ರೈತರಿಗಾಗಿ ಅಂತ ಹೇಳ್ತಾರೆ. ರೈತರು ಉಳಿಬೇಕು ಅಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಇರಬೇಕು ಅಂತಾರೆ. ಸಕ್ಕರೆ ಕಾರ್ಖಾನೆಗಳು ನಷ್ಟದಲ್ಲಿವೆ, ಕಷ್ಟದಲ್ಲಿದ್ರೂ ಕೂಡ ರೈತರ ಪರವಾಗಿವೆ. ನಾವು ನಷ್ಟದಲ್ಲಿದ್ರೂ ರೈತರ ಪರವಾಗಿ ಕೆಲಸ ಮಾಡ್ತೇವೆ, ಸಕ್ಕರೆ ಕಾರ್ಖಾನೆಗಳಿಗೆ ಲಾಭ ಅನ್ನೋದೇ ಇಲ್ಲ ಅಂತ ಕಳೆದ ಬಾರಿ ಬೆಳಗಾವಿಯಲ್ಲಿ ನಡೆದ ರೈತರ ಹೋರಾಟ ಸಂದರ್ಭದಲ್ಲಿ ಹಾಗೆ ಮೊನ್ನೆ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲೂ ಮಾತಾಡಿದ್ರು. ಯತ್ನಾಳ್ರ ಈ ಮಾತನ್ನು ಕೇಳಿ ನಮ್ಮ ಪರವಾಗೂ ದೊಡ್ಡ ದೊಡ್ಡ ನಾಯಕರು ಇದ್ದಾರೆ ಅಂತ ರೈತರು ಅಂದುಕೊಂಡಿದ್ರು. ಆದ್ರೆ ಇದೆಲ್ಲದಕ್ಕೂ ಈಗ ಟ್ವೀಟ್ ಸಿಕ್ಕಿದೆ. ಅದೇನೆಂದ್ರೆ ಯತ್ನಾಳ್ ರದ್ದು ಎನ್ನಲಾದ ಸಿದ್ದಸಿರಿ ಸಕ್ಕರೆ ಕಾರ್ಖಾನೆಯಲ್ಲೇ ರೈತರಿಗೆ ಮೋಸ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಅದು ಕೂಡ ತೂಕದ ಮೋಸ. ಇದು ಸಿದ್ದಸಿರಿ ಕಾರ್ಖಾನೆಯ ಕಿತಾಪತಿನೋ ಏನೋ ತಿಳಿಯುತ್ತಿಲ್ಲ. ಆದ್ರೆ ರೈತರೇ ನೇರವಾಗಿ ಬಂದು ಕೈಯಲ್ಲಿ ಕೆಲವೊಂದು ದಾಖಲೆಗಳನ್ನು ಹಿಡಿದುಕೊಂಡಿದ್ದಾರೆ. ಅವುಗಳನ್ನು ಪ್ರದರ್ಶಿಸುತ್ತಾ ತಮಗೆ ಮೋಸವಾಗಿದೆ ಅಂತಿದ್ದಾರೆ. ವಿಜಯಪುರ ನಗರದ ಶಾಸಕ basangouda patil yatnal ಒಡೆತನದ ಸಿದ್ದಸಿರಿ ಎಥನಾಲ್ ಅಂಡ್ ಪವರ್ ಕಾರ್ಖಾನೆಯಲ್ಲಿ ತಮಗೆ ಅನ್ಯಾಯವಾಗಿದೆ ಅಂತ ಹೇಳಿಕೊಳ್ತಿದ್ದಾರೆ. ಯತ್ನಾಳ್ ಒಡೆತನದ ಸಿದ್ದಸಿರಿ ಕಾರ್ಖಾನೆಯಲ್ಲಿ ಕಬ್ಬು ತೂಕ ಹಾಕುವಾಗ 100 ಕೆಜಿ 200 ಕೆಜಿ ಅಲ್ಲ, ಒಂದು ಲಾರಿಯಲ್ಲಿ 1 ಟನ್ ಮೋಸ ಮಾಡಲಾಗಿದೆಯಂತೆ. ಒಂದು ಲಾರಿಗೆ 1 ಟನ್ ರೀತಿಯಲ್ಲಿ 16 ಟನ್ ತೂಕವನ್ನ ವಂಚಿಸಿದೆಯಂತೆ ಸಿದ್ದಸಿರಿ ಕಾರ್ಖಾನೆ. ಕಲಬುರಗಿಯ ಚಿಂಚೋಳಿಯಲ್ಲಿರುವ ಈ ಕಾರ್ಖಾನೆಯಲ್ಲಿ ಸಕ್ಕರೆ ಎಥನಾಲ್ ಉತ್ಪಾದನೆ ಮಾಡಲಾಗುತ್ತೆ. ಕೆಲವು ದಿನಗಳಿಂದ ಮುಚ್ಚಿದ್ದ ಕಾರ್ಖಾನೆಯನ್ನು ಇತ್ತೀಚೆಗೆ ಶುರು ಮಾಡಲಾಗಿತ್ತು. ಈ ಕಾರ್ಖಾನೆ ಮುಚ್ಚಿದ ಮೇಲೆ ಆ ಭಾಗದ ಕಬ್ಬು ಬೆಳೆಗಾರರಿಗೆ ತೀವ್ರ ಸಂಕಷ್ಟ ಎದುರಾಗಿತ್ತು. ಸಾವಿರಾರು ಕಬ್ಬು ಬೆಳೆಗಾರರು ತಾವು ಬೆಳೆದ ಕಬ್ಬು ಮಾರೋದಕ್ಕಾಗಿ ಕಷ್ಟ ಅನುಭವಿಸಿದ್ರು. ಅಂತ ಟೈಮಲ್ಲೇ ಜಿಲ್ಲಾಧಿಕಾರಿಗಳ ಮಧ್ಯಸ್ಥಿಕೆಯಿಂದ ಸಮಸ್ಯೆ ಬಗೆಹರಿಸಲಾಗಿತ್ತು. ಈಗ ಮತ್ತೆ ಸಿದ್ದಸಿರಿ ಎಥನಾಲ್ ಮತ್ತು ಪವರ್ ಕಾರ್ಖಾನೆ ಶುರುವಾಗಿದೆ. ರೈತರು ಕಬ್ಬನ್ನು ದೂರದ ಸಕ್ಕರೆ ಕಾರ್ಖಾನೆಗಳಿಗೆ ಕಳಿಸೋ ಕಷ್ಟದಿಂದ ಪಾರಾಗಿದ್ದಾರೆ. ಈ ಟೈಮಲ್ಲೇ ಸಿದ್ದಸಿರಿ ಕಾರ್ಖಾನೆ ವಿರುದ್ಧ ಗಂಭೀರ ಆರೋಪವೊಂದು ಕೇಳಿ ಬಂದಿದೆ. ಸಿದ್ದಸಿರಿ ಕಾರ್ಖಾನೆಯಲ್ಲಿ ತೂಕ ಹಾಕಿದ್ರೆ ಒಂದು ತೂಕ, ಖಾಸಗಿಯಲ್ಲಿ ತೂಕ ಹಾಕಿದ್ರೆ ಮತ್ತೊಂದು ತೂಕ ಬರ್ತಾ ಇದೆ ಹೀಗಂತ ರೈತರು ಆರೋಪ ಮಾಡ್ತಾ ಇದ್ದಾರೆ. ಈ ಆರೋಪಕ್ಕೆ ಕೆಲವೊಂದು ಸಾಕ್ಷ್ಯಗಳನ್ನು ಕೂಡ ನೀಡ್ತಾ ಇದ್ದಾರೆ. ಇದು ಗೊತ್ತಾಗಿದ್ ಹೇಗೆ ಅಂದ್ರೆ, ರೈತರು ಕಬ್ಬನ್ನ ಸಿದ್ದಸಿರಿ ಕಾರ್ಖಾನೆಗೆ ತೆಗೆದುಕೊಂಡು ಹೋಗೋಕೆ ಮೊದಲು ಖಾಸಗಿ ಬೇ ಬ್ರಿಡ್ಜ್ ನಲ್ಲಿ ತೂಕ ಮಾಡಿಸಿದ್ರು. ನಂತರ ಸಿದ್ದಸಿರಿ ಕಾರ್ಖಾನೆಯಲ್ಲಿ ತೂಕ ಮಾಡಿಸಿದಾಗ ಭಾರಿ ವ್ಯತ್ಯಾಸ ಕಂಡು ಬಂದಿದೆ. ಒಂದು ಲಾರಿಗೆ 1 ಟನ್ ತೂಕದಲ್ಲಿ ವ್ಯತ್ಯಾಸವಾಗಿದೆ. ಖಾಸಗಿಯಲ್ಲಿ ತೂಕ ಮಾಡಿಸಿದಾಗ 34 ಟನ್ ತೂಕ ಕಂಡು ಬಂದಿದ್ದು, ಸಿದ್ದಸಿರಿ ಕಾರ್ಖಾನೆಯಲ್ಲಿ ತೂಕ ಮಾಡಿಸಿದಾಗ ಅದು 33 ಟನ್ ಎಂದಿದೆ. ಆದ್ದರಿಂದ ಒಟ್ಟು 16 ಲಾರಿಯಲ್ಲಿ ಒಂದೊಂದು ಟನ್ ವ್ಯತ್ಯಾಸವಾಗಿದೆ ಅಂತ ರೈತರು ಆರೋಪ ಮಾಡ್ತಾ ಇದ್ದಾರೆ. ಒಟ್ಟು 16 ಟನ್ನಲ್ಲಿ 1 ಲಕ್ಷ ರೂಪಾಯಿ ಮೋಸ ಆಗಿದೆಯಂತೆ. ಈ ಬಗ್ಗೆ ರೈತರು ಸಿದ್ದಸಿರಿ ಕಾರ್ಖಾನೆಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ನಮ್ಮಲ್ಲೇನೂ ಸಮಸ್ಯೆ ಇಲ್ಲ, ನೀವು ಖಾಸಗಿಯಾಗಿ ತೂಕ ಮಾಡಿಸಿದ ಜಾಗದಲ್ಲೇ ಏನಾದರೂ ಸಮಸ್ಯೆ ಇರಬಹುದು ಅಂದಿದ್ದಾರಂತೆ. ಮೋಸವಾಗಿದೆ ಅಂತ ಹೇಳ್ತಿರೋ ರೈತರು ಎರಡೂ ಬಿಲ್ಲುಗಳನ್ನು ಇಟ್ಟುಕೊಂಡಿದ್ದಾರೆ. ಖಾಸಗಿ ಬೇ ಬ್ರಿಡ್ಜ್ ನಲ್ಲಿ ಬಂದಿರೋ ತೂಕವನ್ನು ಮತ್ತು ಸಿದ್ದಸಿರಿ ಕಾರ್ಖಾನೆಯ ತೂಕದ ಬಿಲ್ಲನ್ನು ತೋರಿಸ್ತಿದ್ದಾರೆ. ಇಷ್ಟಾದ್ರೂ ಕೂಡ ಇವರಿಗೆ ಸರಿಯಾದ ನ್ಯಾಯ ಸಿಕ್ಕಿಲ್ಲ. ಆದ್ದರಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ.
ಕಲಬುರಗಿ ಜಿಲ್ಲೆ ಶಾಬಾದ್ ತಾಲೂಕಿನ ಮುತುಗಾ ಗ್ರಾಮದಲ್ಲಿ 14 ಎಕರೆ 20 ಗುಂಟೆ ಸರ್ವೆ ನಂಬರ್ 14ರಲ್ಲಿ ನಮ್ಮ ಹೊಲ ಇರೋ ತೋಟ ರೀ. ಅದರಲ್ಲಿ ಸಿದ್ಧಶ್ರೀ yatnal ಫ್ಯಾಕ್ಟ್ರಿಗೆ ನಾವು ಕಬ್ಬನ್ನು ಕಟಾವು ಮಾಡಿದೆವು. ಕಟಾವು ಮಾಡಿದ ನಂತರ ಟೈಮ್ನಲ್ಲಿ 13 ಗಾಡಿ ಆಲ್ರೆಡಿ ಹೋಗಿದ್ದವು. ಬಟ್ ನಮ್ಮ ತಮ್ಮ ನನಗೆ ಕಾಲ್ ಮಾಡಿ 13 ಗಾಡಿ ಹೋಗಿದ್ದೆ, ಬಟ್ ಗಾಡಿಯಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬರ್ತಾ ಇದೆ ಅಣ್ಣ, ನೀನು ತೂಕ ಮಾಡಿಸಿ ನೋಡಿದಾಗ ನಮ್ಗೆ ಗುರ್ತಾಗುತ್ತೆ, ತೂಕ ಮಾಡಿಸು ಅಂತ. ಸರಿ ಅಂತೇಳಿ ನಾನು ಬಂಕೂರು SBI bank ಹತ್ರ ನಿಂತೆ. ಲಾರಿ ಡ್ರೈವರ್ ನಂಬರ್ ಕೊಟ್ಟರು. ಆ ಲಾರಿ ಡ್ರೈವರ್ ನಾನು ಕಾಲ್ ಮಾಡಿದಾಗ, ಸರ್ ನಾನು ಇಲ್ಲಿ ಹೊಂಟಿದ್ದೀನಿ, ಒಂದು ಹಾಫ್ ಆನ್ ಅವರ್ ಆಗುತ್ತೆ ನಿಂದ್ರೆ, ಸರಿ ಅಂತೇಳಿ ನಿಂತೆ. ನಿಂತಾದ ನಂತರ ನಾನು ವೇಟ್ ಬ್ರಿಡ್ಜಿಗೆ ತೊಗೊಂಡೋಗಿ ಕಾಟ ಮಾಡುತ್ತೆ ಸರ್. ಕಾಟ ಮಾಡಿದ ನಂತರ ನಾನು ಸುಮ್ಮನಾದೆ, ನೋಡೋಣ ಅಲ್ಲಿಂದ ಇಲ್ಲಿಗೂ ಟ್ಯಾಲಿ ಮಾಡಿ ನೋಡೋಣ ಅಂತೇಳಿ ಸೀದಾ ನೇರವಾಗಿ ಫ್ಯಾಕ್ಟ್ರಿಗೆ ಹೋದ ಗಾಡಿ ಹೋಯ್ತು. ಹೋಗಿ ಅಲ್ಲಿ ತೂಕ ಮಾಡಿದಾಗ ಅಲ್ಲಿದ್ದಕ್ಕೂ ಇದಕ್ಕೂ ನಾವು ವ್ಯತ್ಯಾಸ ಮಾಡಿದಾಗ 34 ನಾವು ಮಾಡಿರ್ತಕ್ಕಂಥ ಕಾಟ ಟನ್ನು, 33 ಫ್ಯಾಕ್ಟ್ರಿ ಮಾಡಿರ್ತಕ್ಕಂಥ ಕಾಟ, ಅದರಲ್ಲಿ ನೇರವಾಗಿ 1 ಟನ್ ಆವ್ರೇಜ್ ಒಂದು ಗಾಡಿಯಿಂದ ಬರ್ತಾ ಇದೆ. ಹಾಗಾಗಿ ನನಗೆ 14 ಎಕರೆ 20 ಗುಂಟೆಯಲ್ಲಿ 16 ಲಾರಿ ಹೋಗ್ಯಾವ ಸರ್. 16 ಲಾರಿಯಲ್ಲಿ ನಾನು ಮಾಡಿರ್ತಕ್ಕಂಥ ಲಾಸ್ಟ್ ಮೂಮೆಂಟಲ್ಲಿ ಎರಡು ಗಾಡಿ ಲಾರಿ ಕಾಟ ಮಾಡಿ ನೋಡಿದಾಗ ನನಗೆ ಒಂದು ಗಾಡಿಗೆ 1 ಟನ್ ಎವರೇಜ್ ಕಮ್ಮಿ ಬಂದಿದೆ. ಹಾಗಾಗಿ 16 ಗಾಡಿ ನಾವು ಟ್ಯಾಲಿ ಮಾಡಿದಾಗ 16 ಟನ್ನು ನಮಗೆ ಕಮ್ಮಿ ಬರ್ತಕ್ಕಂಥದ್ದು. ಅವು ಲೆಕ್ಕ ಮಾಡಿ ಅವರೇಜ್ ನಾವು ರೊಕ್ಕದಲ್ಲಿ ನಾವು ಲೆಕ್ಕ ಹಾಕಿದಾಗ ನಮಗೆ 1 ಲಕ್ಷ ನೇರವಾಗಿ ನಮಗೆ ಮೋಸವನ್ನು ಫ್ಯಾಕ್ಟರಿ ಮಾಡಿದ್ದಾರೆ. ಇದೇ ರೀತಿ ರೈತರಿಗೂ ಕೂಡ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಲ್ಲಿ ನಾನು
ನಿಮ್ಮ ಲಾಸ್ಟ್ ಎರಡು ಗಾಡಿ ಸೇಮ್ ಕಮ್ಮಿ ಆಗ್ಯಾವ.
ಸೇಮ್ ಕಮ್ಮಿ ಆಗ್ಯಾವ ಸರ್. ನಾನು 1 ಟನ್ ಅವ್ರ ಕಂಪ್ನಿಯವ್ರು ಮತ್ತೆ ಫೋನ್ ಮಾಡೋದು ಇಲ್ಲ, ಅಲ್ಲಿ ಮಾಡಿರ್ತಕ್ಕಂಥ ತೂಕದಲ್ಲಿ ಏನಾದರೂ ವ್ಯತ್ಯಾಸ ಇರ್ಬೋದು, ನೀವು ನಾವು ಅವರೇ ಕೇಳ್ಯಾರ ಸರ್, ನಮಗೆ ಫ್ಯಾಕ್ಟ್ರಿಯವರೇ ಕೇಳಿದ್ರು, ಇಲ್ಲ ನೀವು ಮಾಡಿರ್ತಕ್ಕಂಥ ತೂಕದಲ್ಲಿ ಅಲ್ಲಿ ಏನಾದರೂ ವ್ಯತ್ಯಾಸ ತಾಂತ್ರಿಕ ದೋಷ ಇರ್ಬೋದು ನೋಡಿ ಮತ್ತೊಮ್ಮೆ ಅಂತಂದ್ರು.
ನೀವು ಕೇಳಿದ್ರೆ ಅವರಿಗೆ ಫ್ಯಾಕ್ಟ್ರಿ
ಸರಿ ಅಂತೇಳಿ ನಾನು ಇನ್ನೊಂದು ಗಾಡಿ ಕೂಡ ನಾನು ಕಾಟ ಮಾಡಿಸಿ ನೋಡಿದೆ ಸರ್. ಕಾಟ ಮಾಡಿಸಿ ನೋಡುವಂಥ ಸಂದರ್ಭದಲ್ಲಿ ನನಗೆ ಆ ಗಾಡಿನೂ 35 ಪಾಯಿಂಟ್ ಇತ್ತು ಸರ್.
ಅದು ಬೇರೆ ವೇ ಬ್ರಿಡ್ಜ್ ಮಾಡಿದ್ರೆ ಅಥವಾ ನೀವು ಮಾಡಿಸಿದ್ದೇನೆ?
ಹಾಂ, ಇಲ್ಲ ಮಾಡಿಸಿ ವೇಟ್ ಬ್ರಿಡ್ಜ್ಗೆ ಸರ್ 35 ಪಾಯಿಂಟ್ ಇತ್ತು ನಾವು ಮಾಡಿರ್ತಕ್ಕಂಥ ವೇಟು. ಅಲ್ಲಿ ಹೋಗಿ ನೋಡಿದಾಗ 34 ಪಾಯಿಂಟ್ ಬಂದಿದೆ ಸರ್. ನೇರವಾಗಿ ಒಂದು ಲಾರಿಯಿಂದ 1 ಟನ್ ಅವರೇಜ್ ನಮ್ಗೆ ಕಮ್ಮಿ ಬಂದಿದೆ ಸರ್.
ರೀಸನ್ ಏನು?
ಏನು ಸರ್ ಫ್ಯಾಕ್ಟ್ರಿ ರೀಸನ್ ಅದೇ ಹೇಳ್ತಾರೆ ಸರ್, ನಮ್ಮ ಕಡೆ ಆ ರೀತಿ ಆಗೋಕೆ ಸಾಧ್ಯ ಇಲ್ಲ, ನೀವು ಮಾಡಿರ್ತಕ್ಕಂಥ ತೂಕದಲ್ಲಿ ಏನಾದರೂ ವ್ಯತ್ಯಾಸ ಇರ್ಬೋದು, ಅವ್ರ ಬಳಿ ಏನಾದರೂ ತಾಂತ್ರಿಕ ದೋಷ ಇರ್ಬೋದು ಅಂತಕ್ಕಂಥದ್ದನ್ನು ಅವ್ರು ಹೇಳ್ತಾರೆ ಸರ್.
ಫ್ಯಾಕ್ಟ್ರಿದು ರೀಸನ್ ಏನು ಹೇಳಿ?
ಕಲಬುರಗಿ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರನ್ನ ಇವತ್ತು ಸಕ್ಕರೆ ಕಾರ್ಖಾನೆಗಳನ್ನ ಇವತ್ತು ಶೋಷಣೆಗೊಳಗಾಗ್ತಾ ಇದ್ದಾರೆ, ಶೋಷಣೆ ಮಾಡಕ್ ಬೆನ್ನತ್ತಿದ್ದಾರೆ. ತೂಕದಲ್ಲಿ ಇವತ್ತು ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಇವತ್ತು ಉದಾಹರಣೆ, ನಿನ್ನೆ ರೇಣುಕಾ ಸಕ್ಕರೆ ಕಾರ್ಖಾನೆಯಲ್ಲೂ ಕೂಡ ಇದೇ ರೀತಿ ಸೇಮನ್ನಾಗಿ ಅರ್ಧ ತಾಸು ಟೈಮನ್ನು ತಗೊಂಡು ಜಿಲ್ಲಾಡಳಿತ ಮೌನ ವಹಿಸ್ತು. ಯಾಕೆ ಏನಂತ ಗೊತ್ತಾಗ್ಲಿಲ್ಲ. ಅದು ಅರ್ಧ ತಾಸು ನಂತರ ಇಲ್ಲ ಇಲ್ಲ ಅದು ಸರಿಯಾಗಿದೆ, ಸರಿಪಡಿಸ್ತೀವಿ ಅಂತಕ್ಕಂಥ ಮಾತನ್ನು ತಾಂತ್ರಿಕ ದೋಷ ಅಂತಕ್ಕಂಥ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗ್ತಾ ಇದೆ. ಅದೇ ರೀತಿ ಸೇಮ್ ಇವತ್ತು ಎರಡು ಕಡೆಗೆ ಆಗಿದೆ. ಇದು ಸಿದ್ಧಶ್ರೀ yatnal ಕಾರ್ಖಾನೆಯಲ್ಲೂ ಕೂಡ ಸೇಮ್ ಅನ್ನ ಕಂಡು ಬಂದಿದೆ. ಒಬ್ಬ ಇವತ್ತು ಜಗನ್ನಾಥ್ ಕೋರಿ ಅಂತಕ್ಕಂಥ ಒಬ್ಬ ರೈತ, ಚಂದ್ರಕಾಂತ್ ಅಂತಕ್ಕಂಥ ಒಬ್ಬ ರೈತ, ಅವರು ಇವತ್ತು 14 ಎಕರೆ ಕಬ್ಬು ಬೆಳೆದಿದ್ದಾರೆ. ಸಿದ್ಧಶ್ರೀ yatnal ಕಾರ್ಖಾನೆಗೆ ಇವತ್ತು 14 ಎಕರೆ ಕಬ್ಬನ್ನ ಕಟಾವು ಮಾಡಿ ಹಾಕಿದ್ದಾರೆ, ತೂಕ ಆಗಿದೆ. ಅವ್ರಿಗೆ ಒಂದ್ ಸ್ವಲ್ಪ ತೂಕದಲ್ಲಿ ಡೌಟ್ ಬಂದಿರೋದ್ರಿಂದ ತಕ್ಷಣನೇ ಹೋಗಿ ಬೇರೆ ಇದರಲ್ಲಿ ಫ್ರೆಂಡ್ಸ್ ವೇ ಬ್ರಿಡ್ಜ್ ಹತ್ರ ಕಟ್ಟ ಮಾಡಿಸಿದಾಗ ಅಲ್ಲಿ 34 ಟನ್ ಬಂದಿದೆ, ಅವ್ರ ಫ್ಯಾಕ್ಟ್ರಿಯಲ್ಲಿ 33 ಟನ್ ಬಂದಿದೆ. ಒಂದು ಟನ್ ನೇರಾಗಿ ಹೊಡೆದ ಕೇಶನ್ ರೈತರಿಗೆ ಬರೆ ಎಳಿತಾ ಇದ್ರೆ, ಮೋಸ ಮಾಡ್ತಾರೆ. ಅಂಥವ್ರ ಮೇಲೆ ತಕ್ಷಣವಾಗಿ ತನಿಖೆ ನಡೆಸಬೇಕು. ಅದಕ್ಕೆ ತೂಕ ಸಂಬಂಧಪಟ್ಟಂಗ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಪೊಲೀಸ್ ಕ್ರಿಮಿನಲ್ ಕೇಸ್ ಹಾಕ್ಬೇಕು, ಸರ್ಕಾರ ಮಧ್ಯೆ ಪ್ರವೇಶ ಮಾಡಿ ಮತ್ತು ಆ ರೈತರಿಗೆ ಮರಳಿ ವಾಪಸ್ ರೊಕ್ಕ ಕೊಡಿಸ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ, ಒಂದು ವೇಳೆ ಇದನ್ನು ನಿರ್ಲಕ್ಷ್ಯ ಧೋರಣೆ ತೋರಿ 16ನೇ ತಾರೀಕು ಜಿಲ್ಲಾಡಳಿತ ಎದುರುಗಡೆ ಹೋರಾಟನ ನಡೆಸ್ತೇವೆ ಅಂತಕ್ಕಂಥ ಮಾತನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ರೈತರ ಬಗ್ಗೆ ಮತ್ತು ಸಕ್ಕರೆ ಕಾರ್ಖಾನೆಗಳ ಬಗ್ಗೆ ಇಷ್ಟೆಲ್ಲ ಕಾಳಜಿ ಇರೋ ಯತ್ನಾಳ್ ಈಗ ರೈತರ ಆರೋಪಕ್ಕೆ ಏನು ಹೇಳ್ತಾರೋ ಗೊತ್ತಿಲ್ಲ. ಹಾಗೆ ಇವರ ಕಾರ್ಖಾನೆಯಲ್ಲಿ ಆಗುತ್ತಿರುವ ಈ ರೀತಿಯ ಘಟನೆ ಇವರ ಗಮನಕ್ಕೆ ಇನ್ನೂ ಬಂದಿದೆಯೋ ಇಲ್ಲೋ ಅನ್ನೋದು ಗೊತ್ತಾಗಬೇಕಿದೆ. ಒಂದು ವೇಳೆ ನಿಜಕ್ಕೂ ಮೋಸ ನಡೆದಿದ್ರೆ ಏನು ಹೇಳ್ತಾರೋ ಕಾದು ನೋಡ್ಬೇಕು.
ಸ್ವಲ್ಪ ಅದು ತೂಕದಲ್ಲಿ ಏನಾಗ್ತಿದೆ, ಅದು
ತೂಕದಾಗನು ಮೋಸ ಅಲ್ಲತಣ ಅದು. ಆದ್ರೆ ಕಬ್ಬು ಕಟಾವ್ ಮಾಡ್ಲಕತ್ ಏನ್ ಟೋಳಿಗಳು ಬಂದಾವಲ್ಲ, ಅವು ಕೂಡ ಒಂದ್ ಎಕರೆಗೆ 10,000 ರೂಪಾಯಿ. ಒಂದ್ ಎಕರೆಗೆ 10,000 ರೂಪಾಯಿ ಕೊಟ್ಟರೆ ಕಡೆಯಲ್ಲ ಅಂತ ಹೇಳ್ತಾರೆ ಸರ್.
ಅವ್ರು ಕೇಳ್ತಾರೆ, ಲಾರಿ ಡ್ರೈವರ್ನು ಬರ್ತಾ ಅಂತ ಹೇಳಿ
ಬ್ಲಾಕ್ ಮೇಲ್ ಮಾಡ್ತಾರೆ ಸರ್, ಬರಲ್ಲ ಅಂತ ಹೇಳ್ತಾರೆ. ಆಲ್ರೆಡಿ ರೈತರು ಬಲ್ತಾರ ಒಂದೊಂದ್ ತಿಂಗಳ ಐತಿ ಸರ್.
ಬರಲ್ಲ ಮಾತು ಹೇಳ್ತಾರೆ ಅವ್ರು.
ಈಗ ನೀರ್ ಬಿಡ್ಲಾರ್ದೆ ಬಿಟ್ರೆ ಈ ಸದ್ದ ಈಗ ರೊಕ್ಕ ಕೊಟ್ರೆ ನಾವು ಬರ್ತೀವಿ ಅನ್ನೋ ಧೋರಣೆ ತಗೊಂಡ್ ಕಬ್ಬು ಒಣಗಿ ಹೋತ ಅನಿವಾರ್ಯಕ್ಕೆ ಹೋಗಿ ರೊಕ್ಕ ಕೊಡತ್ತಾರ ಸರ್. ಈ ಕಾರ್ಖಾನೆದವ್ರು ಕಾಟದಾಗ ಮುಗಿಸ್ತಾರೆ. ಈ
ಸ್ವಲ್ಪ ಸಣ್ಣ ಏನಾದ್ರೂ ಕಲ್ಲಿದ್ರೆ ಒಳಗ್ ಹೊಲ್ದಾಗ ಒಂದ್ ಸ್ವಲ್ಪ ಲೈಟ್ ಆಗಿ ಕಲ್ಲಿದ್ರೆ ಅದು ನಿಮ್ಮ ಹತ್ರ ತೋಟದಾಗ ಕಲ್ಲಿದಾವೆ, ನಾವು ಕಟಾವ್ ಮಾಡಕ್ ಆಗಲ್ಲ.
ಆ ತರ ಯಾರು ಇದ್ರ ಜಿಲ್ಲಾಡಳಿತ ಮುಂದುವರ್ಸಿ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಿ ಅವ್ರಿಗೆ ಆ ಕಂಪ್ನಿ ನೋಟಿಸ್ ಕಳಿಸ್ಬೇಕಂತ ನಮ್ಮ ಬೇಡಿಕೆ.
ಯಾಕಂದ್ರೆ ನೀವು ಹೇಳೋದು
ಅದ್ರಾಗ ರೈತರು ಸ್ವಲ್ಪ ಉಳಿಬಹುದು ಅಂತ ನಾವು ಬೇಡಿಕೆ.
ಆ ರೊಕ್ಕನೂ ಉಳಿತದ ಒಂದ್ ವೇಳೆ ಇವ್ರ ಮಧ್ಯೆ ಫ್ರೆಶ್ ಮಾಡ್ಲಿ
ರೊಕ್ಕ ಕೊಡ್ಲಿಕ್ಕೆ ಅನಿವಾರ್ಯನ ಕಡೆಯಲ್ಲ ಅಂದಾಗ ಹೊಟ್ಟೆ ಕಟ್ಸ್ಕೋಬೇಕನ್ನೋ ಪರಿಸ್ಥಿತಿ ತಂದಿಟ್ರ.
ಅಂದ್ರೆ ನಾವು ಕಬ್ಬು ಉಳಿಲಿಲ್ಲ ಅಂದ್ರೆ ನಾವು ನಾಳೆ ಕಬ್ಬು ಒಣಗಿ ಹೋಗ್ತದ ಅಂತ ಹೇಳಿ ರೈತರು ಹಿಂಗಾಗಿ ಅಂದ್ರೆ ಒಟ್ಟಾರೆ ಅಂದ್ರೆ ರೈತರು ಮುಜುಗರ ಮಾಡಿ ಹಣ ವಸೂಲಿ ಮಾಡಕ್ ಬೆನ್ನತ್ತಿದಾರೆ ಅವರು.
ಕಬ್ಬು ಒಣಗುತ್ತದ. ದರೋಡೆ ಮಾಡ್ತಾನೆ, ಹಗಲು ದರೋಡೆ ಮಾಡ್ತಾನೆ.
ಎಲ್ಲವೂ ಕೂಡ ಅವ್ರಿಗೆ ಕೊಟ್ಟಿವಿ ಸರ್. ಕೊಟ್ಟ ನಂತರ ನಾವು 13 ಗಾಡಿ ಸಿದ್ದಶ್ರೀ yatnal ಫ್ಯಾಕ್ಟ್ರಿ ಹೋಗಿವಿ ಸರ್.